ಸಪೋರ್ಟ್ ಕೊಟ್ರೆ ಹೋಯ್ತದ ಗಾಡಿಗಳು. ನೀವು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಏನಾಯ್ತದೆ ಹೇಳಿ ಗಾಡಿಗಳು. ಈ
ಅಲ್ಲೋಗ್ ನೋಡ್ತೀನಿ, ಅವಳು ಆರಡಿ ಅನ್ಕೊಂಡ ಗುರು.
ಅಲ್ಲಿ ನೋಡಲ್ಲಿ ಕೋಟೆ ಬೆಟ್ಟ, ಕೋಟೆ ಬೆಟ್ಟ ಮಿಸ್ ಆಗಿ ಬಂದಿದೀವ.
ಮಕ ಮುಚ್ಕೊಂಡು ಓಡಾಡೋದ್ ತಿಕ್ಕ ಮುಚ್ಕೊಂಡ್ ಮನೇಲಿರೋ ಲಡಕ ಬಾ.
ಸಾಗದ ಐತೆ. ಅವ್ನು ಯಾರೋ ಹೇಳ್ದ ರೋಡೆಲ್ಲ ಕೆಟ್ಟ ಕೂತದೆ ರೋಡು ಅಂತ. ಸ್ಟಾರ್ಟಿಂಗೇ ತೋರಿಸ್ತದೆ. ಐಸ್ಲಾಗ ಕೋಟೆ ಬೆಟ್ಟ ನಮ್ಮೂರಲ್ಲಿ ಒಂದಿದೆ ಕೋಟೆ ಬೆಟ್ಟ ನಾಗಮಂಗಲದಲ್ಲಿ, ನರಸಿಂಹಸ್ವಾಮಿ. ನಡ್ರಿ. ನೀವು ಅಪ್ಪನ ಈಲ್ಸ್ಗಳು ಸ್ಟಾರ್ಟ್ ಆಗ್ಬಿಟ್ಟೈತೆ ಅಲ್ಲೇ. ಏನ್ ಗುರು ಆಫ್ ರೋಡು ಲಿಟ್ರಲಿ ಅದು ಹಿಂಗೆ ಹಿಂಗೆ ಐತೆ ಅಂತಲೇ ಅನ್ಕೊಂಡಿರ್ಲಿಲ್ಲ.
ನಿಂಗೆ ಹತ್ತು ರೂಪಾಯಿ ಕೊಡ್ತೀನಿ, ಟೀ ಕುಡ್ದು ಓಡೋಗು.
ನಾವು ಸ್ಪೋರ್ಟ್ಸ್ ಗಾಡಿ ಕಾಲಿಕ್ಕೊಂಡು ಏ ಒಂದು ಗಾಡಿ ಒಂದು ಗಾಡಿ ಹಚ್ಚಿ ಫಸ್ಟು ಬ್ರೋ, ಒಂದು ಗಾಡಿ ಹಚ್ಚಿ. ನನ್ನ ಗಾಡಿ ಬಿಟ್ಕೊಡೋಕೆ ಏನಿಲ್ಲ. ಹೋಯ್ತು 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 ಹೋಯ್ತು. ನೈ ನಾನು ಟೆನ್ ನನ್ನ ನನ್ನ ಬಗ್ಗೆ ಟೆನ್ಷನ್ ತೊಗೊಬಿಡಿ ನೀವು.
ನೀನ್ ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಟು ರೈ
ಅನುಭವ ನನಗೆ ಇನ್ನೂ ನಾನು ಇದು ಹೊಸದಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೇನೆ.
ಬಿದ್ರೆ ಕೇಳ್ಬಿಡಿ, ಬೀಳ್ಸಿದ್ರೆ ನಾನು ಕೇಳ್ಬಿಡಿ. ಅವನ ಅಕ್ಕನ ಸಿಂಹನ ಹೊಲಿನ ನೋಡೋದಕ್ಕೆ ತಿಮ್ಮ ಒಂದು ನಾಯಿ ಗತಿ ಇಲ್ಲ ಇಲ್ಲಿ.
ಹೇಳಿದ್ರೆ ಹೋಗ್ಬಿಡ್ತ್ಯಾ, ಇದೆಲ್ಲ ಬೇಕಾ ನಿನ್ಗೆ?
ಕಾರ್ಗಳು ಟ್ರೆಕ್ಕಿಂಗ್ ಹೋಗ್ಬೇಕಂತ ಅದಕ್ಕೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಸೊ ಕಾಲಿಟ್ಬಿಟ್ಟೆ ನೀರಲ್ಲಿ.
Congratulation brother.
Skid ಆಗೋಯ್ತು. ನಡ್ರಿ ನಡ್ರಿ, ಸ್ಕಿಡ್ ಸ್ಕಿಡ್
ತಗೋ ಹತ್ತು ರೂಪಾಯಿ, ಹತ್ತು ರೂಪಾಯಿ ಇಟ್ಕೋ.
ಹೊಡೆಯೋಣ. ಕಲ್ಲು ಕಲ್ಲು ಕಲ್ಲು. ಹಾಂ ಆರಾಮಿದೆ. ಮನಸ್ಸುಲಾಯು ಮನಸ್ಸುಲಾಯು ಮನಸ್ಸುಲಾಯು.
ಇವನು ಯಾವನ ಶಾಟ ಅಂತಾರೆ, ಏನ ಶಾಟ ನಿನ್ಗೇನ ಇರೋದು? ನಮಗೂ ಐತೆ.
ರ್ಯಾಲಿ ಎಡಿಷನ್ ಅಂತ ಹೆಂಗ್ ಹೋಯ್ತದ ನೋಡಿ.
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
ಇದು ಯಪ್ಪ ಬ್ರೋ, ಹಿಡ್ಕೊಳ್ಳಿ ಬ್ರೋ, ನಿಂತ್ಕೊಂಡು ಮಕ ನೋಡ್ತೀರಪ್ಪ, ಹಿಡ್ಕೊಂಡು ದುಃಖ ಬಿಟ್ಬಿಟ್ಟು.
ನಿನ್ನ ಇನ್ ಏನೋ ಬಾಳ ನಿಗಿರ್ತಾ ಇದೀಯಾ? ಸುಮ್ನೆ ಮನೆಗೆ ಹೋಗಿ ಹುಚ್ಚೋಯ್ದ್ ಮಲ್ಕ.
ಅಲ್ಲ, ಸಪೋರ್ಟ್ ಕೊಟ್ರೆ ಹೋಯ್ತದ ಗಾಡಿಗಳು. ನೀವು ನಿಂತ್ಕೊಂಡು ನೋಡಿದ್ರೆ ಏನಾಯ್ತದೆ ಹೇಳಿ ಗಾಡಿಗಳು.
ಅಲ್ಲೋಗ್ ನೋಡ್ತೀನಿ, ಅವಳು ಆರಡಿ ಅನ್ಕೊಂಡಾಗುರು.
ನಿಧಾನ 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 ನಿಧಾನ, ಮೂವ್ ಮಾಡಿ ಮೂವ್ ಮಾಡಿ, ನಿಧಾನ ಮೂವ್ ಮಾಡಿ, ಹೋಗಿ ಹೋಗಿ ಅಷ್ಟೇ. ಯೋ ಬಾರಯ್ಯ, ಫೋಟೋ ಬೇಕಂತ ಇವಂಗೆ ಹೊತ್ತಾಗ ಸಾಯ್ತಾ ಇದೀವಿ ಇಲ್ಲಿ. ಹಾಂ, ಅಲ್ಲೇ ಅಲ್ಲೇ ಕೈತಾಳೆ, ಇಲ್ಲಿ ಬರ್ತೀವಿ ನಿನ್ನ ಅಲ್ಲಾಡ್ಸಕ್ಕೆ ನೋಡಕ್ಕೆ ಬರ್.
ಏಯ್ ನಿಮ್ಮಮ್ಮ
ಓಲಿ ಓಲಿ ಬಿಡೋ ಮಚ್ಚ, ಓಲಿ ಮಚ್ಚ, ಓಲಿ ಬಿಡೋ.
ಕೈ ಬಾ ಬಾ ಬಾ. ಏನಿಲ್ಲ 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 ಏನಿಲ್ಲ.
ಕಚ್ಚೋದು ಸುಚ್ಚೋದು ಕೀ ಯಾವ್ದು ಹೇಳು?
ಅದು ಬಟನ್ ಸ್ಟಾರ್ಟ್.
ನನ್ಗದ್ ಗೊತ್ತಿಲ್ಲ. ಅಮುಕದು ತುಳಿಯೋದು ಅದೇ ಅಲ್ವಾ? ಈಗ ನೋಡಿ, ಈಗ ಈಗ ನೋಡಿ ಹೆಂಗ್ ಹೋಗ್ತೀನಿ ನೋಡು.
ಹ್ಞೂ, ನಮ್ಮಲ್ಲೇ ನಾ ಚಿಕ್ಕ ಮಕನ ಬಡಿಯ ಗೊತ್ತಲ್ಲ ನಿಮ್ಗೆ ಕುತ್ಕೋಬೇಕು ಅಂತ ಅಲ್ಲಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ,
ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಯಾರು ಯಾರು?
ಮುಟ್ಬೇಡ್ರ ಯಾವ ಹತ್ತುತ್ತ ಗಾಡಿ ಹತ್ತಿಲ್ವಾ ಲೌಡಕ್ಕೆ ಬಲ್ದು. ಏಯ್ ಅಲ್ಲಿ ನೋಡಲ್ಲಿ.
ಹರೀಶ್ ಬ್ರೋ ಬಿದ್ದ.
ನಾನು ಮಾಡ್ಕೊಂತಾನೆ ತಿಕ್ಕನ ಬಡಿಯ ಲೇ ನಾನು ತೇಣ ಹೊಡೆದಾಕ್ಬಿಡ್ತೀನಿ.
ಹಿಂಗ್ ಮಾಡೋದಾದ್ರೆ ನಮ್ ತೋಟಕ್ಕೆ ಬರ್ಲೇಬೇಡ್ರಿ ನೀವು, ನಾವು ಬದ್ಲಾಸ್ ಕರ್ಕೊಂತೀವಿ.
ಅಯ್ಯ ಹಚ್ಚಣ ಸುಮ್ಮನೆ. ಬಡಕ್ಕೆ ಬಲ್ಲ ಎರಡು ಸಲ ಬಿದ್ದೆ. Bro bro R P M ಆಗಿರಲಿ. ಓಕೆ, ಒಂದು ಸ್ಟೆಪ್ ದಾಟ್ತು. ಓಕೆ ಹೋಗಿ ನಿಧಾನಕ್ಕೆ ಹೋಗಿ. ನಾವೇ ಕೈ ಹಾಕಿದ್ದು.
ನಡ್ಕೊಂಬಂದೇನೋ ನಡ್ಕೊಂಬಂದ್ಬಿಡ್ತಿದ್ದೆ ನಾನು, ಇವೆಲ್ಲ ನೋವು ಬಂದ್ಬಿಡ್ತಿದ್ದೆ.
ನಿನ್ನಮ್ಮ ನಿನ್ನಲ್ಲೇ ಸೆಂಟ್ರ್ ಜಾಗದಲ್ಲಿ ಗುಂಡಿ ಹೊಡೆಸ್ಬಿಡ್ತೀನಿ. ಒಳಗಡೆ ಆರು ಅಡಿಗೆ ಎಂಟಡಿ ಹೊಡೆಸ್ತೀನಿ. ಅಲ್ಲೇ ಒಳಗಡೆಗೆ ಹಾಕ್ಬಿಟ್ಟು ನಮ್ಮನ್ನಲ್ಲಿ ಒಂದು ಅರಳಿ ಮರ ಮಾಡ್ಬಿಡ್ತೀನಿ, ಇಟ್ಬಿಡ್ತೀನಿ ಮೇಲೆ.
ಮಳೆ ಮೇಲೆ ವಿಡಿಯೋ ಮಾಡ್ದೆ ಗುರು, ಗಾಡಿ ಬಿದ್ದಿದ್ದು ಆಗಾಯ್ತಾ?
ಇಲ್ಲಿ ಕ್ಯಾಮ್ರಾ ಐತ್ ನೋಡಿ. ಈ ನಾಗರ ಬುಸ್ಕೊಡ್ತಾವಲ್ಲ ಹಂಗ್ ಬತ್ತೈತ್ ನೀರು. ನೀನ್ ಬಿಡು ಹೋಗ್ಲಿ ಅಂತ ಕ್ಯಾಮ್ರಾ ರೆಕಾರ್ಡ್ ಆಗುತ್ತೆ.
ಇದ್ಯಾಕೆ ಗಾಡಿ ಓಡಿಸಿಲ್ಲ, ಗಾಡಿಗೆ ಬಿದ್ದಿಲ್ಲ, ಹೆಂಗಿದ್ರಿ ಇದು ಹಿಂಗೆ?
ಹೇಗಿದ್ದೆ ನಾನು, ಹೇಗಾಗೋಗ್ಬಿಟ್ಟೆ ನಾನು, ಹೇಗಾಗೋಗ್ಬಿಟ್ಟೆ? ಇಲ್ಲ
ಅವರೇ ಬಿದ್ದಾದ್ರು.
Bro self off roading.
Bro ಎಲ್ಲಿ ಬ್ರೋ ಇದು? ಕೋಟೆ ಬೆಟ್ಟ ಎಲ್ಲ ಬರ್ತಾವ್ರ ಹುಡುಗರು.
ಕೋಟೆ ಬೆಟ್ಟ
Off roading
ಇವೆಲ್ಲ ಫುಲ್ ಕವರ್ ಆಗಿದ್ರು ಬ್ರೋ. ಇಲ್ಲ ಹೌದಾ?
ಏ ಇನ್ನೊಂದ್ ಬೇರೆ ರೂಟ್ ಇದೆ ಅಂತ ಹೇಳಿ ಬ್ರೋ.
ಇದು ಯಾವ bro?
off road route
ಇಲ್ಲಿ ಆಫ್ ರೋಡ್ ರೂಟ್ ಇದೆಯಲ್ಲ, ಅದು ಹೌದಾ?
ಎಷ್ಟು ಬೈದ್ರು ನನ್ನ ಮಕ್ಕಳಿಗೆ ಮಾನ ಮರ್ಯಾದೆ ಇಲ್ಲ, ಮಿಂಡ್ರು ಗುರ್ತು ನನ್ನ ಮಕ್ಕಳು. ಗಡಾರಿ ಆಗ್ಬೇಕು ನನ್ನ ಮಕ್ಕಳಿಗೆ ನಿಮ್ಗೆ.
ಬ್ರೋ ಅತ್ತೆ ಬ್ರೋ ನಡ್ರಿ ನಡ್ರಿ ನಡ್ರಿ, ಇಲ್ಲಿ ಹೊಡೆಯೋಕ್ಕಾಗಲ್ಲ, ಸ್ವಲ್ಪ ಹಿಡ್ಕೊಂಬಿಡಿ ಗಾಡಿನ. ನಡ್ಕೊಂಬರ್ಬೇಕಾ? ಹ್ಞೂ ಸ್ವಲ್ಪ ದೂರ ಇಲ್ಲಿ ಹತ್ತಕ್ಕಾಗಲ್ಲ. ಅದೇ ಬರ್ತಿ ಬ್ರೋ, ನೀವು ಟೆನ್ಷನ್ ತಗೊಬೇಡಿ, ಗಾಡಿ ನಾನು ಬಿಡಿಸಲ್ಲ.
ಯಾರು ಹೋಗ್ತಾರ ಮುಂದೆ?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.